ನನ್ನ ಹೆಸರು ದೀಪಾ ಅಯ್ಯಪ್ಪ ಅಂತ. ಇಲ್ಲಿಗೆ ಬಂದ್ಮೇಲೆ ನನಗೆ ಕಾಯಿ ಕಟ್ಟಕ್ಕೆ ಹೇಳಿದ್ರು. ತುಂಬಾ ಸ್ಟ್ರಗಲಿಂದ ನಾನು ಮುಂದೆ ಬಂದು ಇಲ್ಲಿ ಕಾಯಿ ಕಟ್ಟಿದ್ದು. ಬಟ್ ನಾನು ಅನ್ಕೊಂಡಿದ್ದು 6 ವೀಕ್ಸಲ್ಲೇ ಕಂಪ್ಲೀಟ್ ಆಯಿತು. ನಾನು 21 ವೀಕ್ಸಿಗೆ ಹೇಳಿದ್ರು, ಬಟ್ 6 ವೀಕ್ಸಲ್ಲೇ ಕಂಪ್ಲೀಟ್ ಆಯಿತು. ಬಟ್ ಮೊದಲಿಗಿಂತ ಕಂಪೇರ್ ಮಾಡಿದ್ರೆ ಈಗ ನನ್ನ ಜೀವನ ತುಂಬ ಚೆನ್ನಾಗಿದೆ. ಈಗ ಒಂದು ಕಂಪ್ನಿ ಕಟ್ಟಿ ಅದನ್ನು ಬೆಳೆಸ್ತಾ ಇದ್ದೀನಿ ಅಷ್ಟೇ. ಒಂದು ಸ್ವಂತ ಕಂಪ್ನಿ ಇದೆ. ತುಂಬ ಲಾಸ್ ಆಗಿತ್ತು ಪಾರ್ಟ್ನರ್ಶಿಪ್ ಎಲ್ಲ ಮಾಡಿ. ಲಾಸ್ ಅಂದರೆ ಅದು ಹೇಳೋಕ್ಕಾಗಲ್ಲ, ಅದು ನೆಕ್ಸ್ಟ್ ಎದೊಳಕ್ಕಾಗಲ್ಲ ನನಗೆ. ಆ ಥರ ಸಿಚುವೇಶನಲ್ಲಿ ಇಲ್ಲಿ ಬರಿಗೈಲಿ ಬಂದಿದ್ದು. ಇವತ್ತು ಕಂಪ್ನಿ ಕಟ್ಟಿ ಅದು ಬೆಳೆಸ್ಕೊಂಡು ಈಗ ನನ್ನ ಅಂಡರಲ್ಲೇ ಐದಾರು ಜನ ವರ್ಕ್ ಮಾಡೋ ಅಷ್ಟು ಕೆಪಾಸಿಟಿ ನನ್ನಲ್ಲಿ ಇದೆ. ಕೊಟ್ಟಿದ್ದಾರೆ ರಾಯರು, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಆಗಲ್ಲ. ನೋ ವರ್ಡ್ಸ್ ಅಷ್ಟೇ. ಎಲ್ಲ ರಾಯರ ಕೃಪೆ. ಅವ್ರು ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ, ಇಷ್ಟು ಮಾತ್ರ ಹೇಳ್ಬೋದು. ಸಾಮಾನ್ಯ ಅದರಲ್ಲೂ ಹೆಣ್ಮಕ್ಳು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಬರೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಏನು ಇಲ್ಲದೆ ಬಂದು ಲಾಸ್ ಆಗಿ ಪಾರ್ಟ್ನರ್ಶಿಪ್ ಅದು ಇದು ಮಾಡಿ ಇವಾಗ ನಾನೇ ಓನಾಗಿ ಕಟ್ಟಿ ನಾನೇ ಮುಂದೆ ಬಂದು ಎಲ್ಲ ನನ್ನ ಅಂಡರಲ್ಲಿ ಇವತ್ತು ನಾಲ್ಕೈದು ಜನ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನನಗೇನೆ ಒಂದು ಎಲ್ಲಿಂದ ಬಂತು ಪವರ್ ಅನ್ನೋ ತರ ಫೀಲ್ ಆಗುತ್ತೆ. ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಎಲ್ಲ ಅವ್ರು ನಡೆಸ್ತಾ ಇರೋಗೆ ನಡೀತಾ ಇದೆ ಜೀವನ ಅಷ್ಟೇ. ಇದ್ರ ಮೇಲೆ ಇನ್ನೇನು ಹೇಳಲಿಕ್ಕೆ ಇದಿಲ್ಲ ಅಷ್ಟೇ. ಹೌದು, ಆ ಗ್ರೋತ್ ನನಗೆ 6 ವೀಕ್ಸ್ ಅಲ್ಲೇ ಗೊತ್ತಾಗ್ಬಿಡ್ತು. 6 ವೀಕ್ಸ್ ಒಳಗೆ ನನಗೆ ಆಕ್ಚುಲಿ ಹೇಳಿದ್ರು 21 ವೀಕ್ಸ್ ಮಾಡಬೇಕು ಅಂತ. ಬಟ್ 6 ವೀಕ್ಸ್ ಅಲ್ಲೇ ನನಗೆ ರಿಸಲ್ಟ್ ಗೊತ್ತಾಗಿದ್ರಿಂದ day by day literally change ಆಗ್ತಾ ಬಂತು ನನ್ನ ಲೈಫ್. ನಿಜವಾಗ್ಲು ಒಂದು ಸಲ ಬಂದು ಹೋದ್ರೆ ಕಾಯಿ ಕಟ್ಟಬೇಕು ಅಂತಾನೆ ಏನಿಲ್ಲ. ಅವರು ನಮ್ಮ ಪ್ರಾಬ್ಲಮ್ನ ಅವ್ರು ಹೇಳಿದ್ರೆ, ಭಟ್ರಿಗೆ ಹೇಳ್ಕೊಂಡ್ರೆ ಅವರು ಅದಕ್ಕೆ ಎಷ್ಟು ವಾರ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಸೊಲ್ಯೂಷನ್ ಹೇಳ್ತಾರೆ. ಕೆಲವ್ರಿಗೆ 16 ವೀಕ್ಸ್ ಹೇಳ್ತಾರೆ, 18, 21 ವೀಕ್ಸ್ ಆ ಥರ ಇದೆ. ಅದ್ರ ಪ್ರಕಾರ ಕಟ್ಕೊಂಡು ಅವ್ರ ಪರಿಹಾರ ಹೇಳ್ತಾರೆ. ಅದು ನಡೀತಾ ಇದೆ, ತುಂಬಾ ನಡೀತಾ ಇದೆ. ನಂಬಿ ಬಂದವ್ರಿಗಂತೂ ಕೈ ಅಂತೂ ಬಿಡಲ್ಲ ಅಷ್ಟೇ.